Hi hello welcome back to the my YouTube channel Spoorthi K Gowda vlog. Friends ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ. ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್. ಫ್ರೆಂಡ್ಸ್, ಇದು ಬಂದು ವೈಕುಂಠ ಏಕಾದಶಿ ದಿನದ ಲಾಗ್ ಆಗಿರುತ್ತೆ. ನಮಗೆ ವೈಕುಂಠ ಏಕಾದಶಿ ಅಂದರೆ ದೊಡ್ಡ ಹಬ್ಬ ಥರನೇ ಅಂತ ಅನಿಸುತ್ತೆ. ನಮ್ಮ ಮನೆ ದೇವರು ತಿರುಪತಿ ತಿಮ್ಮಪ್ಪ ಆಗಿರೋದ್ರಿಂದ ನಮಗೆ ವೈಕುಂಠ ಏಕಾದಶಿ ದಿನ ತುಂಬಾ ವಿಶೇಷವಾಗಿರುತ್ತೆ. ಭಕ್ತಿ ಶ್ರದ್ಧೆಯಿಂದ ಪೂಜೆ ಮಾಡೋದಾಗಿರ್ಬೋದು, ಉಪವಾಸ ಮಾಡೋದಾಗಿರ್ಬೋದು, ತುಂಬಾ ಮನಸ್ಸಿಗೆ ಖುಷಿ ಕೊಡುತ್ತೆ. ದೇವರ ಆರಾಧನೆಯಲ್ಲಿ ತುಂಬ ಥರ ಇರುತ್ತೆ. ನಮ್ಮ ನಮ್ಮ ಆಲೋಚನೆಗೆ ಬಿಟ್ಟಿದ್ದು. ನಾವು ಯಾವ ರೀತಿ ಬೇಕಿದ್ರೂ ದೇವ್ರನ್ನ ಆರಾಧನೆ ಮಾಡ್ಬೋದು, ಪೂಜೆ ಮಾಡ್ಬೋದು. ದೇವರು ಎಲ್ಲೂ ಹೇಳಿಲ್ಲ ನೀವು ಇದೇ ರೀತಿ ಪೂಜೆ ಮಾಡಬೇಕು ಅಂತ. ಆದರೆ ನಮ್ಮ ಮನಸ್ಸಿಗೆ ಯಾವ ರೀತಿ ಖುಷಿ ಕೊಡುತ್ತೋ ನಾವು ಆ ರೀತಿ ದೇವರಿಗೆ ಭಕ್ತಿನ ತೋರಿಸ್ಬೋದು. ಆಲ್ಮೋಸ್ಟ್ ಎರಡು ದಿನದ ಹಿಂದೆಯೇ ಕ್ಲೀನಿಂಗ್ ಕೆಲಸ ಎಲ್ಲ ಕಂಪ್ಲೀಟ್ ಮಾಡ್ಕೊಂಡಿದ್ದೆ. ಸ್ವಲ್ಪ ಡೀಪ್ ಕ್ಲೀನ್ ಮಾಡಬೇಕಿತ್ತು, ಹಾಗಾಗಿ ಬೇಗನೆ ಕೆಲಸ ಕೂಡ ಮುಗಿಸ್ಕೊಂಡಿದ್ದೆ. ನಾನು ಯಾವಾಗಲೂ ಕೂಡ ವೈಕುಂಠ ಏಕಾದಶಿ ದಿನವೇ ದೇವ್ರ ಮನೆನ ಕ್ಲೀನ್ ಮಾಡ್ಕೊಳ್ಳೋದು. ಎಷ್ಟೇ ಸುಸ್ತಾಗಿ ಆಯಾಸ ಆಗಿದ್ರೂ ಕೂಡ ಅವತ್ತು ದೇವ್ರ ಮನೆನ ಕ್ಲೀನ್ ಮಾಡಿ, ದೇವ್ರ ಪಾತ್ರೆ ಎಲ್ಲ ಶುದ್ಧ ಮಾಡಿ, ದೇವರಿಗೆ ಗಂಧ ಕುಂಕುಮ ಎಲ್ಲ ಇಟ್ಟು ಅಲಂಕಾರ ಮಾಡಿ, ಆ ದೀಪಗಳನ್ನ ಹಚ್ಚಿ ನಾವು ಪೂಜೆ ಮಾಡುವಾಗ ಸಿಗೋಂಥ ಖುಷಿ ಬೇರೆ ಯಾವುದ್ರಲ್ಲೂ ಸಿಗಲ್ಲ. ನನಗೆ ಈ ರೀತಿ ಪೂಜೆ ಮಾಡೋದು ತುಂಬಾ ಇಷ್ಟ.
ಸ್ವಾಮಿ ತಿರುಪತಿ ತಿಮ್ಮಪ್ಪ ತಿರುಮಲ ವಾಸ ಶ್ರೀನಿವಾಸ ಸ್ವಾಮಿ ದ್ವಾದಶಿ ಗೋವಿಂದ ಗೋವಿಂದ ಮಂಚನ ಕಾಯಿ ಪಾದಕ್ಕೆ ಗೋವಿಂದ ಗೋ ಜೈ ಲಕ್ಷ್ಮೀ ದೇವಿ ಸಾಯಿಬಾಬಾ ನಮ್ಮಪ್ಪ ಲಕ್ಷ್ಮೀ ದೇವಿ ಸೂರ್ಯದೇವ ಚಂದ್ರದೇವ ಬ್ರಹ್ಮ ವಿಷ್ಣು ಈಶ್ವರ ಕಾಳಿದೇವಿ.
ಈ ಸಲ ನಾವು ವೈಕುಂಠ ಏಕಾದಶಿ ದಿನ ರಾಮೋಹಳ್ಳಿನಲ್ಲಿರೋ ಸಾಲಿಗ್ರಾಮ ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಹೋಗೋಣ ಅಂತ ಅಂದ್ಕೊಂಡಿದ್ವಿ. ಬೆಳಿಗ್ಗೆನೆ ಹೋದರೆ ತುಂಬಾ ರಶ್ ಇರ್ತಾರೆ. ಮೂರು ಗಂಟೆಗೆ ಅಲ್ಲಿ ದರ್ಶನ ಸ್ಟಾರ್ಟ್ ಆಗುತ್ತೆ. ತುಂಬ ಕ್ಲೌಡ್ ಇರುತ್ತೆ. ಮತ್ತು ನಾವು ಇನ್ ಟೈಮ್ಗೆ ಬಂದು ನನ್ನ ಮಗನ ಸ್ಕೂಲಿಗೆ ಕಳ್ಸೋಕ್ಕೆ ಹಿಂಸೆ ಆಗುತ್ತೆ ಅಂತ ಹೇಳಿ ಸಂಜೆ ಹೋಗೋಣ ಅಂತ ಅಂದ್ಕೊಂಡ್ವಿ. ಹಾಗಾಗಿ ಬೆಳಗ್ಗೆ ದೇವಸ್ಥಾನಕ್ಕೆ ಹೋಗೋಕ್ಕಾಗಲಿಲ್ಲ, ಮನೆಯಲ್ಲಿ ಬೇಗನೆ ಪೂಜೆ ಮಾಡಿದೆ ಅಷ್ಟೇ. ಮತ್ತು ಅಲ್ಲಿನ ವಿಶೇಷ ಏನು ಅಂತ ಅಂದರೆ ನಾವು ದೇವ್ರನ್ನ ದೀಪದ ಬೆಳಕಲ್ಲಿ ನೋಡ್ಬೋದು. ಫ್ರೆಂಡ್ಸ್, ದೇವ್ರ ದರ್ಶನ ಅಂತೂ ತುಂಬಾ ಚೆನ್ನಾಗಿರುತ್ತೆ. ನಾವು ಹೋದಾಗ ಜನ ಕಡಿಮೆನೇ ಇದ್ದರು, ದರ್ಶನನೂ ಕೂಡ ಅಷ್ಟೇ ಚೆನ್ನಾಗಾಯಿತು. ದೇವ್ರನ್ನ ನೋಡಿ ಕಣ್ಣಲ್ಲಿ ನೀರೇ ತುಂಬೋಯ್ತು ನನಗಂತೂ. ಮತ್ತು ನೈವೇದ್ಯಕ್ಕೆ ಅಂತ ಹೇಳಿ ನಾನು ಸಿಹಿ ಪೊಂಗಲ್ ಕೂಡ ಮಾಡಿದ್ದೆ. ನೆಕ್ಸ್ಟು ನನ್ನ ಮಗ ಬಂದಮೇಲೆ ದೇವಸ್ಥಾನಕ್ಕೆ ಕೂಡ ಹೊರಟ್ವಿ. ಜೊತೇಲಿ ನನ್ನ ಫ್ರೆಂಡು ಕೂಡ ಬಂದಿದ್ಲು, ಸಂಧ್ಯಾ ಅಂತ ಹೇಳಿ. ಅವಳು ಕೂಡ ಯೂಟ್ಯೂಬ್ ಬ್ಲಾಗರು. ಫ್ರೆಂಡ್ಸ್, ಅವಳದು ಕೂಡ ಸಂಧ್ಯಾ ಗೌಡ ಲಾಗ್ಸ್ ಅಂತ ಯೂಟ್ಯೂಬ್ ಚಾನಲ್ ಇದೆ. ಅವಳದು ಕೂಡ ವಿಡಿಯೋಸ್ ನೋಡಿ ಸಪೋರ್ಟ್ ಮಾಡಿ. ನಾವು ದರ್ಶನಕ್ಕೆ ಹೊರಟಾಗ ಜನಗಳೇ ಇರಲಿಲ್ಲ, ತುಂಬ ಖಾಲಿ ಖಾಲಿಯಾಗಿತ್ತು.
ಡೈರೆಕ್ಟು ದೇವಸ್ಥಾನ ಒಳಗೇ ಹೋದ್ವಿ, ಎಲ್ಲೂ ಕೂಡ ನಿಂತ್ಕೊಳ್ಳಿಲ್ಲ. ದೇವ್ರ ದರ್ಶನನೂ ಕೂಡ ತುಂಬಾ ಚೆನ್ನಾಗಾಯಿತು ಅಂತಲೇ ಹೇಳ್ಬೋದು. ಜನ ಇಲ್ದಿದ್ರಿಂದ ದೇವ್ರನ್ನ ನೀಟಾಗಿ ಕಣ್ ತುಂಬ ನೋಡಿಕೊಂಡು ದರ್ಶನ ಮಾಡ್ಕೊಂಡು ಬಂದ್ವಿ. ನಿಮಗೂ ಕೂಡ ದೇವರು ಆಯಸ್ಸು, ಆರೋಗ್ಯ, ನಿಮ್ಮ ಇಷ್ಟಾರ್ಥಗಳನ್ನೆಲ್ಲ ಈಡೇರಿಸಲಿ ಅಂತ ಕೇಳ್ಕೊತೀನಿ ಫ್ರೆಂಡ್ಸ್. ನೋಡ್ತಿದ್ದೀರಲ್ಲ ಎಷ್ಟು ಚೆನ್ನಾಗಿ ದೇವರಿಗೆ ಅಲಂಕಾರ ಮಾಡಿದ್ದಾರೆ ಅಂತ. ವೈಕುಂಠ ಏಕಾದಶಿ ದಿನ ಸತ್ತವರು ನೇರವಾಗಿ ಸ್ವರ್ಗಕ್ಕೆ ಹೋಗ್ತಾರೆ. ಅವ್ರು ಯಾವುದೇ ಪಾಪ ಕರ್ಮಗಳಿಗೆ ಶಿಕ್ಷೆ ಆಗಲ್ಲ, ಮೋಕ್ಷ ಸಿಗುತ್ತೆ. ಮತ್ತು ಅವ್ರಿಗೆ ಅವತ್ತಿನ ದಿನ ಸ್ವರ್ಗದ ಬಾಗಿಲು ತೆಗ್ದಿರುತ್ತೆ ಅಂತ ಕೂಡ ಹೇಳ್ತಾರೆ. ಫ್ರೆಂಡ್ಸ್, ನಾವು ಕೂಡ ವೈಕುಂಠ ದ್ವಾರದಲ್ಲಿ ಪ್ರವೇಶ ಮಾಡಿದ್ವಿ. ನಾವು ವೈಕುಂಠ ದ್ವಾರ ಪ್ರವೇಶ ಮಾಡೋದ್ರಿಂದ ನಾವು ಮಾಡಿರೋಂಥ ಪಾಪ ಕರ್ಮಗಳೆಲ್ಲ ನಾಶ ಆಗುತ್ತೆ ಅಂತ ಕೂಡ ಹೇಳ್ತಾರೆ. ನೆಕ್ಸ್ಟು ದರ್ಶನ ಎಲ್ಲ ಮುಗಿಸ್ಕೊಂಡು ಪ್ರಸಾದ ಕೂಡ ಕೊಡ್ತಾಯಿದ್ರು. ಪ್ರಸಾದ ತೊಗೊಳಕ್ಕೆ ಅಂತ ಹೊರಟ್ವಿ. ಲಡ್ಡು ಪ್ರಸಾದ ಕೂಡ ಕೊಟ್ಟಿದ್ರು ಮತ್ತು ಅನ್ನ ಪ್ರಸಾದನೂ ಕೊಟ್ಟಿದ್ರು. ನಾನು ಉಪವಾಸ ಇದ್ದಿದ್ರಿಂದ ಪ್ರಸಾದನ ತಿನ್ನಲಿಲ್ಲ. ಮನೆಗೆ ಬಂದು ಸ್ವಲ್ಪ ಹಣ್ಣು ತಿಂದೆ ಅಷ್ಟೇ. ನನ್ನ ಫ್ರೆಂಡ್ ಫ್ಯಾಮಿಲಿ ಮತ್ತು ನನ್ನ ಹಸ್ಬೆಂಡು, ನನ್ನ ಮಗ ಕೂಡ ಪ್ರಸಾದನ ಅಲ್ಲೇ ತಿನ್ಕೊಂಡು ಬಂದರು. ಯಾರೆಲ್ಲ ವಿಡಿಯೋ ನೋಡ್ತಿದ್ದೀರಾ, ಒಂದ್ಸಲನಾದರೂ ರಾಮೋಹಳ್ಳಿನಲ್ಲಿರೋಂಥ ಸಾಲಿಗ್ರಾಮ ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ಬನ್ನಿ. ನೀವು ತಿರುಪತಿನಲ್ಲಿ ದೇವ್ರ ದರ್ಶನ ಯಾವ ರೀತಿ ಮಾಡ್ತೀರೋ, ಎಷ್ಟು ಖುಷಿ ಆಗುತ್ತೋ ಅಷ್ಟೇ ಖುಷಿ ಇಲ್ಲೂ ಕೂಡ ಆಗುತ್ತೆ. ಪ್ರಸಾದ ಎಲ್ಲ ತಿಂದಿದ್ದಾದಮೇಲೆ ಗ್ರೂಪಲ್ಲಿ ಒಂದೆರಡು ಫೋಟೋಗಳು ಕೂಡ ತೊಗೊಂಡ್ವಿ. ನನ್ನ ಫ್ರೆಂಡ್ಗೆ ಚಿಕ್ಕ ಮಗು ಇತ್ತು, ಹಾಗಾಗಿ ಬೇಗನೆ ವಾಪಸ್ ಮನೆಗೆ ಬಂದ್ವಿ. ಅವಳಿಗೂ ಕೂಡ ನಿದ್ರೆ ಮಾಡೋಕ್ಕೆ ತೊಂದರೆ ಆಗುತ್ತೆ ಅಂತ ಹೇಳಿ ನಾನು ಮನೆಗೆ ಬಂದು ಸ್ವಲ್ಪ ಹಣ್ಣು ತಿಂದು ನನ್ನ ಮಗುಗೂ ಕೂಡ ಡ್ರೆಸ್ ಎಲ್ಲ ಚೇಂಜ್ ಮಾಡಿ ಮಲ್ಕೊಳ್ಳೋ ಅಷ್ಟರಲ್ಲಿ ಹತ್ತುವರೆ ಆಗಿತ್ತು. ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡೋದನ್ನ ಮರಿಬೇಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಸಿಗ್ತೀನಿ. ಹೋಗಿ ಬರಲಾ? Bye friends.